ಹಿಂದೂ ಧರ್ಮದ ಹಿನ್ನೆಲೆಯಲ್ಲಿ ಬಂದಂಥ ಯಾರೇ ಆದರೂ ಕೂಡ ಭಯೋತ್ಪಾದಕ ಚಟುವಟಿಕೆಯಂತ ಹೀನ ಕೆಲಸಕ್ಕೆ, ಮಾರಣ ಹೋಮಕ್ಕೆ ಕಾರಣವಾಗುವಂತ ಅಂಥ ಒಂದು ಹೇಸಿಗೆಯ ಕೆಲಸಕ್ಕೆ ಕೈ ಹಾಕಿದಂತ ಉದಾಹರಣೆಗಳಿಲ್ಲ. ಕಾಂಗ್ರೆಸ್ಸಿನ ಮನೋಭಾವ ಎಂಥದ್ದು ಅನ್ನೋದಕ್ಕೆ ಸಂಸತ್ತಿನಲ್ಲೇ ಇದೇ ರಾಹುಲ್ ಗಾಂಧಿ ಹಿಂದೂಗಳೆಲ್ಲರೂ ಭಯೋತ್ಪಾದಕರು ಅಂತ ಹೇಳಿದ್ದು ದೊಡ್ಡ ಕೋಲಾಹಲಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ ರಾಜಕಾರಣ ಇಲ್ಲಿಯ ಮುಸ್ಲಿಮರ ಭ್ರಾತೃತ್ವವನ್ನು ಕೆಡಿಸಿದೆ, ಮಾನವೀಯತೆಯನ್ನು ಕೆಡಿಸಿದೆ. ಈ ಪ್ರಕರಣದಲ್ಲಿ ಟಾರ್ಗೆಟ್ ಯಾರು ಅಂತಂದ್ರೆ ಸಾಧ್ವಿ ಪ್ರಜ್ಞಾ. ಭಯೋತ್ಪಾದಕರನ್ನ ಬೆನ್ನಟ್ಟುವ, ಹುಟ್ಟಡಗಿಸುವ ಪ್ರಯತ್ನ ಬಿಡಿ, ಅವರನ್ನ ಭಯೋತ್ಪಾದಕರು ಅಂತ ಕರೆಯುವ ಪ್ರಯತ್ನವನ್ನು ಮಾಡಿಲ್ಲ. ಹಿಂದೂ terrorism, ಹಿಂದೂ ಭಯೋತ್ಪಾದಕರು ಅನ್ನೋದನ್ನ ಚಿತ್ರಿಸುವಂತ ಪ್ರಯತ್ನ ವರ್ಷಗಟ್ಟಲೆ ನಡೆದಿದೆ ಅಂತ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಮಹಾರಾಷ್ಟ್ರದ ಕೋರ್ಟ್ ನಿನ್ನೆ ಒಂದು ಐತಿಹಾಸಿಕವಾದ ತೀರ್ಪನ್ನ ನೀಡಿದೆ. ನಿಮಗೆ ನೆನಪಿದೆ, ಎರಡ್ ಸಾವಿರದ ಎಂಟು ರಂಜಾನ್ ಹಬ್ಬಕ್ಕೆ ಇನ್ನೆರಡು ದಿನ ಮಾತ್ರ ಬಾಕಿ ಉಳಿದಂಥ ಸಂದರ್ಭ, ಮಾಲೆಗಾಮಿನ ಜನದಟ್ಟಣೆಯ ಪ್ರದೇಶದಲ್ಲಿ ಒಂದು ಬೈಕ್ ಬಾಂಬ್ ಸ್ಫೋಟ ಆಯಿತು. ಆರು ಜನ ಬಲಿಯಾದರು, ನೂರ ಒಂದು ಜನ ಗಾಯಗೊಂಡರು. ಮೊದಲ ಬಾರಿಗೆ ದೇಶದಲ್ಲಿ ಕೇಸರಿ ಭಯೋತ್ಪಾದನೆ, ಹಿಂದೂ ಭಯೋತ್ಪಾದನೆ, ಕೇಸರಿ terrorism, ಹಿಂದೂ terrorism ಅನ್ನುವ ಭಾಷೆಯನ್ನ, ಶಬ್ದವನ್ನ ಕಾಂಗ್ರೆಸ್ಸಿನ ಈ ನಾಯಕರು ಬಳಸಿದರು. ಅದರ ಜೊತೆಗೆ ಈ ಕೇಸಿನಲ್ಲಿ ಈ ಕೇಸಿನಲ್ಲಿ ಬಿಜೆಪಿಯ ಮಾಜಿ ಸಂಸದೆ ಪ್ರಜ್ಞಾ ಸಿಂಗ್, ಕರ್ನಲ್ ಪುರೋಹಿತ್, ಮೇಜರ್ ರಮೇಶ್ ಸೇರಿ ಏಳು ಜನರನ್ನ ಬಂಧಿಸಲಾಗಿತ್ತು. ಹದಿನೇಳು ವರ್ಷಗಳಿಂದ ಈ ಪ್ರಕರಣ ಕೋರ್ಟಿನಲ್ಲಿ ವಾದ ವಿವಾದವನ್ನು ನಡೆಸಿಕೊಂಡು ಬಂತು. ಅದರ ಜೊತೆಗೆ ಬಲಪಂಥೀಯ ಅಭಿನವ ಭಾರತ ಈ ದಾಳಿಯನ್ನು ನಡೆಸಿದೆ ಅಂತ ತನಿಖಾ ತಂಡ ಕೂಡ ಕೋರ್ಟಿಗೆ ವರದಿಯನ್ನು ಒಪ್ಪಿಸಿತು. ಅದರ ನಂತರ ತೀವ್ರವಾದಂಥ ನಿರಂತರವಾದಂಥ ವಿಚಾರಣೆ ನಡೆದು ನಿನ್ನೆ ಕೋರ್ಟ್ ತೀರ್ಪು ಬಂದಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ರಾಷ್ಟ್ರೀಯ ತನಿಖಾ ದಳ ಅದನ್ನು ತನಿಖೆಗೆ ಎತ್ತುಕೊಳ್ತು. ಅದರ ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಏಳು ಜನ ಆರೋಪಿಗಳ ವಿರುದ್ಧ ದೋಷಾರೋಪಣೆಯ ಪಟ್ಟಿಯನ್ನು ಸಲ್ಲಿಸಿತು. ಅಲ್ಲಿಂದ ಮುಂದೆ ಕೋರ್ಟು ವಿಚಾರಣೆಗೆ ಅದನ್ನು ಸೀರಿಯಸ್ ಆಗಿ, ಗಂಭೀರವಾಗಿ ಎತ್ತುಕೊಂಡಿತು. ಈಗ ಕೋರ್ಟು ತೀರ್ಪನ್ನು ನೀಡಿದೆ, ಏಳು ಜನರು ನಿರಪರಾಧಿಗಳು, ಆರೋಪಿ ಆರೋಪ ಮುಕ್ತರು, ಯಾವುದೇ ರೀತಿಯಲ್ಲೂ ಅವರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ವಿಶ್ವಾಸಾರ್ಹವಾದಂಥ ಸಾಕ್ಷ್ಯವನ್ನು ಒದಗಿಸುವಲ್ಲಿ ತೀವ್ರವಾದಂಥ ಒಂದು ಹಿನ್ನಡೆ ಕಂಡು ಬಂದಿದೆ. ಹಾಗಾದರೆ ಕೋರ್ಟ್ ತೀರ್ಪು ಏನು ಹೇಳಿದೆ ಅಂತಂದರೆ, ಯಾವ ಧರ್ಮವೂ ಹಿಂಸೆಯನ್ನು ಕಲಿಸುವುದಿಲ್ಲ, ಉಗ್ರವಾದಕ್ಕೆ ಧರ್ಮವಿಲ್ಲ ಅನ್ನುವ ಕಾರಣಕ್ಕೆ ಕೇವಲ ಊಹೆ, ಗ್ರಹಿಕೆಯ ಆಧಾರದಲ್ಲಿ ಶಿಕ್ಷೆಯನ್ನು ವಿಧಿಸಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಪ್ರಕರಣದಲ್ಲಿರುವ ಸಾಕ್ಷ್ಯವು ಆರೋಪಿಗಳನ್ನು ದೋಷಿಗಳೆಂದು ಪರಿಗಣಿಸುವ ಸಂಬಂಧ ನ್ಯಾಯಾಲಯಕ್ಕೆ ವಿಶ್ವಾಸವನ್ನು ನೀಡುತ್ತಿಲ್ಲ. ತನಿಖಾ ಸಂಸ್ಥೆ ಹೇಳುವಂತೆ ಮಾಲೆಗಾಂವ್ ಸ್ಫೋಟಕ್ಕೆ ಬಳಸಿದ ಬೈಕ್ pragya thakur ಹೆಸರಿನಲ್ಲಿ ನೋಂದಣಿ ಆಗಿಲ್ಲ. ಬೈಕ್ ಬಳಸಿ ಸ್ಫೋಟ ಮಾಡಾಗಿ ಮಾಡಲಾಗಿದೆ ಅನ್ನುವ ಆರೋಪಕ್ಕೆ ಕೂಡ ಸರಿಯಾದ ಸಾಕ್ಷ್ಯಗಳು ಇಲ್ಲ. ಇದನ್ನು ಕೋರ್ಟು ಬಹಳ ಸ್ಪಷ್ಟವಾಗಿ ಹೇಳಿದೆ. ಆದರೆ ನಿಮಗೆ ನೆನಪಿದೆ, ಕಾಂಗ್ರೆಸ್ಸಿನ ದಿಗ್ವಿಜಯ್ ಸಿಂಗ್ ಹಿರಿಯ ರಾಜಕಾರಣಿ, ಅಧಿಕಾರವನ್ನು ಅನುಭವಿಸಿದವರು, ಅವರು ಎರಡು ಸಾವಿರದ ಎಂಟರ ಈ ಮಾಲೆಗಾಂವ್ ಪ್ರಕರಣದಲ್ಲಿ ಮೊದಲ ಬಾರಿಗೆ ಹಿಂದೂ ಭಯೋತ್ಪಾದಕತೆ, ಕೇಸರಿ ಭಯೋತ್ಪಾದಕತೆ ಅನ್ನುವ ಶಬ್ದವನ್ನು ಬಳಸಿದರು. ಅಲ್ಲಿಂದ ನಿರಂತರವಾಗಿ ಮೊನ್ನೆ ನಡೆದಂಥ ಪಹಲ್ಗಾಮ್ ಘಟನೆಯಲ್ಲಿ ಕೂಡ ದಿಗ್ವಿಜಯ್ ಸಿಂಗ್ ಇದೇ ಭಾಷೆಯನ್ನು ಬಳಸಿದ್ದನ್ನು ನಾವು ಗಮನಿಸಿದ್ದೇವೆ. ಹಿಂದೂ ಧರ್ಮದ ಹಿನ್ನೆಲೆಯಲ್ಲಿ ಬಂದಂಥ ಯಾರೇ ಆದರೂ ಕೂಡ ಭಯೋತ್ಪಾದಕ ಚಟುವಟಿಕೆಯಂಥ ಹೀನ ಕೆಲಸಕ್ಕೆ, ಮಾರಣ ಹೋಮಕ್ಕೆ ಕಾರಣವಾಗುವಂಥ ಅಂಥ ಒಂದು ಹೇಸಿಗೆಯ ಕೆಲಸಕ್ಕೆ ಕೈ ಹಾಕಿದಂಥ ಉದಾಹರಣೆಗಳಿಲ್ಲ. ಆರ್ ಎಸ್ ಎಸ್ ಆದರೂ ಕೂಡ ಆತ್ಮರಕ್ಷಣೆ ಮತ್ತು ಧರ್ಮರಕ್ಷಣೆಗಾಗಿ ಅದು ತನ್ನ ಲಾಠಿಯನ್ನು ಹಿಡಿತದೆ ಹೊರತು ಸಮಾಜದ ಉನ್ನತಿ, ಸಮಾಜದ ಒಳಿತಿಗಾಗಿ ತನ್ನ ಪ್ರಾಣವನ್ನೇ ಬಲಿದಾನಕ್ಕೆ ಅದು ಮುಡಿಪಿಡುತ್ತದೆಯೇ ಹೊರತು ಯಾವುದೇ ರೀತಿಯಲ್ಲೂ ದೇಶದಲ್ಲಿ ಬೆಂಕಿ ಹಚ್ಚುವ, ಭಯೋತ್ಪಾದಕ ಚಟುವಟಿಕೆಯಲ್ಲಿ ತೊಡಗುವ, ಬಾಂಬ್ ಇಡುವ ಕೆಲಸಕ್ಕೆ ಇವತ್ತಿನವರೆಗೂ ಯಾವ ಹಿಂದೂ ಸಂಘಟನೆಯು ಆರ್ ಎಸ್ ಎಸ್ ಅನ್ನು ಸೇರಿ ಮುಂದಾದಂಥ ಉದಾಹರಣೆಗಳೇ ಇಲ್ಲ.
ಹಾಗಾದರೆ ಎರಡು ಸಾವಿರದ ಎಂಟರಲ್ಲಿ ನಡೆದಂಥ ಸಾಧ್ವಿ ಪ್ರಜ್ಞಾ, ಕರ್ನಲ್ ಪುರೋಹಿತ್, ಮೇಜರ್ ರಮೇಶ್ ಇನ್ನಿತರ ಏಳು ಜನರ ಮೇಲೆ ಈ ಒಂದು ಭಯೋತ್ಪಾದಕತೆಯ ಕೇಸನ್ನು ಹಾಕಿ ಅವರನ್ನು ಬಂಧಿಸಲಾಯಿತು, ಮತ್ತೆ ಜೈಲಿಗೆ ತಳ್ಳಲಾಯ್ತಲ್ಲ, ಇದರ ಹಿಂದಿರುವಂಥ ಮನೋಧರ್ಮ ಏನು? ಇದು ಈಗ ಚರ್ಚೆಗೆ ಒಳಗಾಗಬೇಕಾದಂಥ ಬಹಳ ದೊಡ್ಡ ವಿಷಯ. ಇವತ್ತು ಪ್ರಜ್ಞಾ, ಸಾಧ್ವಿ ಪ್ರಜ್ಞಾ ಅವರು ಇದೊಂದು ಐತಿಹಾಸಿಕ ತೀರ್ಪು, ನ್ಯಾಯ, ನೀತಿ, ಧರ್ಮ ಮತ್ತು ಸತ್ಯ, ಅದರ ಜೊತೆಗೆ ಕೇಸರಿಗೆ ಸಂದ ವಿಜಯ. ಹಾಗೆಯೇ ನನ್ನ ಇಡೀಯದಾದ ಸಾಧ್ವಿ ಜೀವನಕ್ಕೆ ಕಾಂಗ್ರೆಸ್ಸು ಕೊಳ್ಳಿಯನ್ನು ಇಟ್ಟಿತು, ನನ್ನನ್ನು ಬದುಕಲಾರದ ರೀತಿಗೆ ತಂದು ನಿಲ್ಲಿಸಿತ್ತು, ನನ್ನ ಜೀವನವನ್ನೇ ಮೂರಾಬಟ್ಟೆ ಮಾಡಿದಂಥ ಪ್ರಕರಣ ಇದು, ಉದ್ದೇಶಪೂರ್ವಕವಾಗಿ ನಡೆಸಿದ ರಾಜಕೀಯ ಷಡ್ಯಂತ್ರ ಇದು. ಈ ಪ್ರಕ ಪ್ರಕರಣದಲ್ಲಿ ನಾನೊಬ್ಬಳೇ ಅಲ್ಲ, ಭಗವಾ ಕೇಸರಿ ಪಡೆಯೂ ಹೋರಾಡಿತ್ತು. ಭಗವಾವನ್ನು ಅಮ ಅಮ ಅವಮಾನಿಸಿದವರಿಗೆ ಭಗವಂತನೇ ಶಿಕ್ಷಿಸುತ್ತಾನೆ ಅಂತ ಪ್ರತಿಕ್ರಿಯಿಸಿ ನೀಡಿದ್ದಾರೆ. ಬಿಜೆಪಿ ಇದೊಂದು ಐತಿಹಾಸಿಕ ತೀರ್ಪು, ಉಗ್ರವಾದಕ್ಕೆ ಧರ್ಮವಿಲ್ಲ, ಯಾವುದೇ ಧರ್ಮವೂ ಉಗ್ರವಾದವನ್ನು ಬೋಧಿಸುವುದಿಲ್ಲ ಎಂದು ಪದೇ ಪದೇ ಹಿಂದೂ ಭಯೋತ್ಪಾದನೆ ಅಂತ ಬಳಸ ಶಬ್ದ ಬಳಸುತ್ತಿದ್ದ ಕಾಂಗ್ರೆಸ್ಸಿಗೆ ಇದೊಂದು ತೀವ್ರವಾದಂಥ ಮುಖಭಂಗ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ಸಿನ ಮನೋಭಾವ ಎಂಥದ್ದು ಅನ್ನೋದಕ್ಕೆ ಸಂಸತ್ತಿನಲ್ಲೇ ಇದೇ ರಾಹುಲ್ ಗಾಂಧಿ ಹಿಂದೂಗಳೆಲ್ಲರೂ ಭಯೋತ್ಪಾದಕರು ಅಂತ ಹೇಳಿದ್ದು ದೊಡ್ಡ ಕೋಲಾಹಲಕ್ಕೆ ಕಾರಣವಾಗಿತ್ತು. ಅಂದರೆ ಈ ದೇಶದಲ್ಲಿ ಪಾಕಿಸ್ತಾನದ ಪ್ರಾಯೋಜಿತ ಭಯೋತ್ಪಾದಕತೆಯನ್ನು, ಭಯೋತ್ಪಾದಕರನ್ನು ಒಪ್ಪಿಕೊಳ್ಳುವಂಥ ಒಂದು ಮನೋಧರ್ಮ ಏನಾದರೂ ಇದ್ದರೆ ಅದು ಇಂಡಿ ಕೂಟಕ್ಕೆ, ಕಾಂಗ್ರೆಸ್ಸಿಗೆ. ಈಗ ನಡೀತಾ ಇರುವಂಥ ಚಳಿಗಾಲದ ಅಧಿವೇಶನದಲ್ಲಿ ಆಪರೇಷನ್ ಸಿಂಧೂರದ ಬಗ್ಗೆ ಅವರು ಪಾಕಿಸ್ತಾನದ ಪ್ರಾಯೋಜಿತ ಭಯೋತ್ಪಾದಕರು ಅನ್ನೋದಕ್ಕೆ ನಿಮ್ಮಲ್ಲಿ ಏನು ಸಾಕ್ಷ್ಯ ಇದೆ ಅಂತ ಕೇಳ್ತಾರೆ. ಇಂಥ ಮುಟ್ಟಾಳತನಕ್ಕೆ ಅವರು ಮುಂದಾಗ್ತಾರೆ. ಪಾಕಿಸ್ತಾನವೇ ಪಿ ಒ ಕೆಯಲ್ಲಿ ಹೊಡೆದುರುಳಿಸಿದ ನಮ್ಮ ದೇಶದ ಸೈನಿಕರು, ನಮ್ಮ ದೇಶದ ವಾಯುಸೇನೆ ಕೇವಲ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ನಿಮಿಷದಲ್ಲಿ ನೂರಾರು ಜನರನ್ನ, ಭಯೋತ್ಪಾದಕರನ್ನ, ಅವರ ನೆಲೆಗಳನ್ನ, ಅವರ ಯೋಜಿತ ಪ್ರದೇಶವನ್ನ ಸಂಪೂರ್ಣ ಧ್ವಂಸ ಮಾಡಿತ್ತು. ಅಲ್ಲಿ ಸತ್ತಂತ ಭಯೋತ್ಪಾದಕರನ್ನ ಸಮಾಧಿ ಮಾಡಲಿಕ್ಕೆ, ಮಣ್ಣು ಮಾಡಲಿಕ್ಕೆ ಇಡೀ ಸರ್ಕಾರವೇ ಹೆಗಲು ಕೊಟ್ಟಿತ್ತು. ಅಷ್ಟೇ ಅಲ್ಲ, ಸರ್ಕಾರದ ಪ್ರಾತಿನಿಧಿಕವಾದಂಥ ಸೈನ್ಯ ಆ ಹೆಣಕ್ಕೆ, ಭಯೋತ್ಪಾದಕರ ಹೆಣಕ್ಕೆ ಹೆಗಲನ್ನು ಕೊಟ್ಟಿತು.
ಭಯೋತ್ಪಾದಕರನ್ನ ಪ್ರಾಯೋಜಿಸುವಂಥ ದೇಶ ತಾನು ಅನ್ನುವುದನ್ನು ಇಡೀ ಪ್ರಪಂಚಕ್ಕೆ ಅದು ತೋರಿಸಿಕೊಟ್ಟಿತು. ಪಾಕಿಸ್ತಾನದಲ್ಲಿ ಯಾವ ರೀತಿ ಹಿಂದೂಗಳ ಮಾರಣ ಹೋಮ ನಡೆದಿದೆ ಅನ್ನೋದರ ಬಗ್ಗೆ ನಾನು ಮತ್ತೆ ಮತ್ತೆ ಹೇಳಬೇಕಾದ್ದಿಲ್ಲ, ಹಳೆಯ ವಿಡಿಯೋಗಳಲ್ಲಿ ಸಾಕಷ್ಟು ಹೇಳಿದ್ದೇವೆ ನಾವು. ಬಾಂಗ್ಲಾದಲ್ಲಿ ಇವತ್ತೇನು ನಡೀತಾ ಇದೆ ಅನ್ನೋದರ ಬಗ್ಗೆ ನಾವು ಹೇಳಬೇಕಾಗಿಲ್ಲ. ಆದರೆ ಭಾರತದಲ್ಲಿ ವೋಟ್ ಬ್ಯಾಂಕಿನ ತುಷ್ಟೀಕರಣದ ರಾಜಕಾರಣದ ಹಿನ್ನೆಲೆಯಲ್ಲಿ ಅಲ್ಪಸಂಖ್ಯಾತರು ಅನ್ನುವಂಥ ಒಂದು ನೆಲೆಯಲ್ಲಿ ನಾವು ಎಷ್ಟು ಗೌರವದಿಂದ, ಪ್ರೀತಿಯಿಂದ ಅಥವಾ ಅವರನ್ನು ಆದರದಿಂದ ಕಾಣ್ತೇವೆ ಅನ್ನೋದಕ್ಕೂ ವಿಶ್ವ ಸಾಕ್ಷಿಯಾಗಿದೆ. ಬೇರೆ ಬೇರೆ ದೇಶಗಳಲ್ಲಿ ಬದುಕ್ತಾ ಇರುವಂಥ ಮುಸ್ಲಿಂ ಬಂಧುಗಳು ಭಾರತದ ಮುಸ್ಲಿಮರ ಸುಖ, ಸಂತೋಷ ಮತ್ತು ಸ್ವಾವಲಂಬನೆ, ಸ್ವಾಯತ್ತೆ ಇದು ನಾವು ಈ ಪ್ರಪಂಚದಲ್ಲಿ ಎಲ್ಲಿಯೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಾತನ್ನು ಆಡಿದ್ದಾರೆ. ಆದರೆ ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ ರಾಜಕಾರಣ ಇಲ್ಲಿಯ ಮುಸ್ಲಿಮರ ಭ್ರಾತೃತ್ವವನ್ನು ಕೆಡಿಸಿದೆ, ಮಾನವೀಯತೆಯನ್ನು ಕೆಡಿಸಿದೆ. ಅದು ಭಾರತದ ಮೇಲಿನ ಮಣ್ಣಿನ ಒಂದು ಭರವಸೆಯನ್ನ, ಪ್ರೀತಿಯನ್ನ, ಗೌರವವನ್ನು ಹೊಂದಿತ್ತು, ಅದನ್ನು ಕೂಡ ಸಂಪೂರ್ಣವಾಗಿ ನಾಶ ಮಾಡಿದೆ. ಈ ಮಾಲೆಗಾಂವ್ ಪ್ರಕರಣ ನಡೆದಾಗ ಪ್ರಜ್ಞ ಸಾಧ್ವಿ ಪ್ರಜ್ಞಾ ಅವರನ್ನ ಎಷ್ಟರ ಮಟ್ಟಿಗೆ ಹಿಂಸೆ ಮಾಡಲಾಯಿತು, ಬೆತ್ತಲುಗೊಳಿಸಲಾಯಿತು, ಅವರ ಮೇಲೆ ಎಂತೆಂಥ ಮಾನಸಿಕ ಹಿಂಸೆಯನ್ನ ಹೇರಲಾಯಿತು ಅಂದಿನ ಸರ್ಕಾರದ ಮೂಲಕ ತನಿಖೆಯ ಹೆಸರಿನಲ್ಲಿ ಅನ್ನೋದನ್ನ ಇವತ್ತು ಎಣಿಸಿದ್ರೂ ಕೂಡ ರಕ್ತ ಬಿಸಿಯಾಗತ್ತೆ ಮತ್ತು ಇಡೀಯದಾಗಿ ಮೈ ನಡುಗುತ್ತದೆ. ಆ ಮಟ್ಟದಲ್ಲಿ ಸಾಧ್ವಿ ಪ್ರಜ್ಞಾ ಮತ್ತು ಕರ್ನಲ್ ಪುರೋಹಿತ್ ಇತ್ಯಾದಿಯವರನ್ನ ಬಳಸ್ಕೊಳ್ಳಲಾಗಿದೆ. ಮೋಸ್ಟ್ ಬೇ ಬೇರೆ ಎಲ್ಲರನ್ನೂ ಬಿಡಿ, ಏಳು ಜನ ಇದ್ದಾರೆ ಅಲ್ಲಿ. ಆದರೆ ಈ ಪ್ರಕರಣದಲ್ಲಿ ಟಾರ್ಗೆಟ್ ಯಾರು ಅಂತಂದ್ರೆ ಸಾಧ್ವಿ ಪ್ರಜ್ಞಾ. ಬಿಜೆಪಿಯ ಮಾಜಿ ಸಂಸದೆ, ಬೆಂಕಿ ಚೆಂಡಿನ ಹಾಗೆ ಮಾತಾಡುವವರು, ಸಾತ್ವಿಕರು, ಸನಾತನಿಗಳು. ಇದೇ ನೆಲೆಯಲ್ಲಿ ಅವರನ್ನ ಬೇರೆ ಯಾವುದೇ ರೀತಿಯಲ್ಲೂ ನೇರ ನೇರ ಜಿದ್ದಾಜಿದ್ದಿಯಲ್ಲಿ ಹೋರಾಟ ಮಾಡಲಿಕ್ಕೆ, ಅವರನ್ನು ಎದುರಿಸಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಂಥ ಕಾಂಗ್ರೆಸ್ಸು ಕೊನೆಗೂ ಮಾಲೆಗಾಂವ್ ಪ್ರಕರಣದಲ್ಲಿ ಪ್ರಜ್ಞಾ ಸಾಧ್ವಿಯೇ ಬಾಂಬ್ ಸ್ಫೋಟ ಮಾಡಿದ್ದು ಅನ್ನುವ ನಿರ್ಧಾರಕ್ಕೆ ಬಂದು ಅವರ ಮೇಲೆ ತನಿಖೆಗೆ ಆದೇಶಿಸಿ ಅವರನ್ನು ಬಂಧಿಸಿ ಅವರ ಇಡೀ ಜೀವನವನ್ನು ಮೂರಾಬಟ್ಟೆ ಮಾಡುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಸರ್ಕಾರ ನಿನ್ ನಿರಂತರವಾಗಿ ಮಾಡ್ಕೊಬಂತು ಅಂತ.
ಈ ನೆಲದ ಗುಣ, ಅವರ ಸಾತ್ವಿಕತೆ, ಅವರು ನಂಬಿದಂಥ ಭಗವಂತ ಈ ರೀತಿಯಲ್ಲಿ ಹದಿನೇಳು ವರ್ಷದ ನಂತರ ಅವರನ್ನು ಕಾಪಾಡಿದ್ದಾನೆ. ಮತ್ತೆ ನಿರ್ದೋಷಿ ಅನ್ನುವಂಥ ನೆಲೆಯಲ್ಲಿ ಕೋರ್ಟು ಅತ್ಯಂತ ಸ್ಪಷ್ಟವಾಗಿ, ಬೈಕ್ ಅವರದಲ್ಲ, ನೀವು ಆರೋಪಿಸುವ ಯಾವ ಆರೋಪಕ್ಕೂ ಸಾಕ್ಷ್ಯಗಳಿಲ್ಲ, ಹಿಂದೂ ಭಯೋತ್ಪಾದಕತೆ ಅನ್ನೋದಕ್ಕೆ ನಂಬಲರ್ಹವಾದಂಥ ಯಾವುದೇ ಒಂದು ಸಾಕ್ಷ್ಯವು ನೀವು ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಊಹೆಯ ಮೇಲೆ, ನಿರೀಕ್ಷೆಯ ಮೇಲೆ, ಕಲ್ಪನೆಯ ಮೇಲೆ ಶಿಕ್ಷೆಯನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನ ಹೇಳಿದೆ. ದಿಗ್ವಿಜಯ್ ಸಿಂಗ್ ಏನು ಹೇಳ್ತಾರೆ ಈಗ? ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ಲೆವೆನ್ನಲ್ಲೂ ಕೂಡ ಭಯೋತ್ಪಾದಕರು ಪಾಕಿಸ್ತಾನದ ಮೂಲದವರಾದರೂ ಕಸಬ್ ಮತ್ತು ಅವರ ಇಡೀ ತಂಡವನ್ನ ಹಿಂದೂಗಳಾಗಿ ಚಿತ್ರಿಸುವ ಒಂದು ಪ್ರಯತ್ನ ಕಾಂಗ್ರೆಸ್ಸಿನಿಂದ ನಡೆದಿತ್ತು. ಅದಕ್ಕೆ ಬಹಳಷ್ಟು ಸಾಕ್ಷ್ಯಗಳಿವೆ, ಅದರ ಮೇಲೆ ಬಹಳಷ್ಟು ವಿಡಿಯೋಗಳನ್ನು ಮಾಡಿದ್ದೇವೆ, ಮಾತಾಡಿದ್ದೇವೆ. ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ನಲ್ಲಿ ಹೇಗೆ ಅಂದಿನ ಸರ್ಕಾರ, ಯು ಪಿ ಎ ಸರ್ಕಾರ ವರ್ತಿಸಿತ್ತು, ಪ್ರತಿಕ್ರಿಯಿಸಿತ್ತು, ಎಷ್ಟು ಷಂಡತನವನ್ನು ಮೆರೆದಿತ್ತು, ದೇಶಾಭಿಮಾನವನ್ನು ಅದು ಸಂಪೂರ್ಣವಾಗಿ ನಾಶ ಮಾಡಿತ್ತು. ಇಪ್ಪತ್ತಾರು ಬಾರ್ ಲೆವೆನ್ನ ದಾಳಿಯನ್ನು ಕೊನೆಗೂ ಅಂದಿನ ಸರ್ಕಾರ, ಪ್ರಧಾನಿ ಮನಮೋಹನ್ ಸಿಂಗ್ ಅದನ್ನು ಒಂದು ಪ್ರಕರಣ ಅನ್ನುವುದನ್ನೇ ಮರೆತಂತೆ ವರ್ತಿಸಿದರು. ಒಂದು ಕನಿಷ್ಠ ಮಟ್ಟದ ಪ್ರತಿಕ್ರಿಯಿಸುವ ಯಾವ ಮನೋಧರ್ಮವನ್ನೂ ಪಾಕಿಸ್ತಾನದ ಮೇಲೆ ಮಾಡಿಲ್ಲ. ಭಯೋತ್ಪಾದಕರನ್ನ ಬೆನ್ನಟ್ಟುವ, ಹುಟ್ಟಡಗಿಸುವ ಪ್ರಯತ್ನ ಬಿಡಿ, ಅವರನ್ನ ಭಯೋತ್ಪಾದಕರು ಅಂತ ಕರೆಯುವ ಪ್ರಯತ್ನವನ್ನು ಮಾಡಿಲ್ಲ. ಹಿಂದೂ terrorism, ಹಿಂದೂ ಭಯೋತ್ಪಾದಕರು ಅನ್ನೋದನ್ನ ಚಿತ್ರಿಸುವಂಥ ಪ್ರಯತ್ನ ವರ್ಷಗಟ್ಟಲೆ ನಡೆದಿದೆ ಅಂತ. ಅವರ ಬಟ್ಟೆ, ಅವರ ರೂಪ, ಅವರ ಸ್ವರೂಪ, ಅವರ ಕೈಗೆ ದಾರ, ಇವೆಲ್ಲವನ್ನು ಅಳವಡಿಸಲಾಗಿತ್ತು. ಆದರೂ ಕೊನೆಗೆ ಆ ಹೋರಾಟದಲ್ಲಿ ಭಯೋತ್ಪಾದಕನ ಒಬ್ಬನನ್ನ, ಇದೇ ಕಸಬ್ನನ್ನ ಜೀವಂತವಾಗಿ ಹಿಡಿದಂಥ ಮಹಾರಾಷ್ಟ್ರ ಸರ್ಕಾರದ ಧೀಮಂತ ಪೊಲೀಸ್ ಅಧಿಕಾರಿಯ ಆ ಶೌರ್ಯ, ಸಾಹಸದ, ಆ ಸಮಯ ಪ್ರಜ್ಞೆಯ ಒಂದು ಕಾರ್ಯಾಚರಣೆಯ ಪ್ರಯುಕ್ತ ಇಡೀ ದೇಶವನ್ನ ಹಿಂದೂ ಭಯೋತ್ಪಾದಕರ ಆಡಂಬೋಲ ಅಖಾಡ ಅನ್ನುವ ರೀತಿಯಲ್ಲಿ ಚಿತ್ರಿಸಲಿಕ್ಕೆ ಕೊಟ್ಟಂಥ ಕಾಂಗ್ರೆಸ್ಸಿಗೆ ತೀವ್ರವಾದಂಥ ಮುಜುಗರ, ತೀವ್ರವಾದಂಥ ಹಿನ್ನಡೆ, ಮುಖಭಂಗ ಇಪ್ಪತ್ತಾರು ಬಾರ್ ಲೆವೆನ್ ಸಂದರ್ಭದಲ್ಲೂ ಆಯಿತು.
ಜಿಹಾದಿ ಚಟುವಟಿಕೆಗಳ ವಿರುದ್ಧ, ಪಾಕಿಸ್ತಾನ ಪ್ರಾಯೋಜಿತ ಭಯೋತ್ಪಾದಕರ ವಿರುದ್ಧ, ಕಾಶ್ಮೀರದ ಮಾರಣ ಹೋಮದ ವಿರುದ್ಧ, ಈ ದೇಶದಲ್ಲಿ ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಇದೇ ಕಾಂಗ್ರೆಸ್ಸು ಮತ್ತು ಅದರ ಮಿತ್ರಕೂಟ ಬಹುಸಂಖ್ಯಾತರ ಮೇಲೆ ಮಾಡ್ತಾ ಇರುವಂಥ ಅನಾಚಾರ, ಹಿಂಸೆ ಇವೆಲ್ಲವನ್ನ ಎಳೆ ಎಳೆಯಾಗಿ ಸಮಾಜಕ್ಕೆ ಬಿಚ್ಚಿಡುವಂಥ ಕೆಲಸ ಮಾಡ್ತಾ ಇದ್ದಂಥ ಸಾಧ್ವಿ ಪ್ರಜ್ಞಾ ಇರಬಹುದು, ಅಂಥ ನೂರಾರು ಸಾವಿರಾರು ಜನರ ಮೇಲೆ ಇದೇ ಯು ಪಿ ಎ ಸರ್ಕಾರ ಬೇರೆ ಬೇರೆ ರೀತಿಯಲ್ಲಿ ಹಿಂಸಾತ್ಮಕವಾಗಿ ನಡ್ಕೊಂಡಿದೆ. ಬೇರೆ ಬೇರೆ ಕೇಸಿನಲ್ಲಿ ಅವರನ್ನು ಜ ಜಡಿಯಲಾಗಿದೆ, ಅವರನ್ನು ಬಂಧಿಸಲಾಗಿದೆ, ಅವರಿಗೆ ಹಿಂಸೆಯನ್ನು ಕೊಡಲಾಗಿದೆ. ಅಂತೂ ಕೊನೆಗೂ ಏನಪ್ಪ ಅಂತಂದರೆ, ಈ ಪಾಕಿಸ್ತಾನದ ಈ ಜೆಹಾದಿ ಭಯೋತ್ಪಾದಕತೆಯ ಪರ್ಯಾಯವಾಗಿ ಈ ದೇಶದಲ್ಲಿ ಒಂದು ಹಿಂದೂ ಟೆರರಿಸಂ, ಕೇಸರಿ ಭಯೋತ್ಪಾದಕತೆ ಅನ್ನುವಂಥ ಒಂದು ಪರ್ಯಾಯ ನೆಲೆಯನ್ನು ಕಟ್ಟಬೇಕು ಅಂತ ಕಾಂಗ್ರೆಸ್ಸು ಬಹಳ ವರ್ಷಗಳಿಂದ ಹೋರಾಟ ಮಾಡ್ತಾ ಇದೆ. ಆದರೆ ಈ ದೇಶದಲ್ಲಿ ಒಂದು ನ್ಯಾಯ ಇದೆ, ಒಂದು ಪರಿಶೀಲಿಸುವಂಥ ಒಂದು ಮನೋಧರ್ಮ ಇದೆ, ಈ ನೆಲಕ್ಕೆ ತನ್ನದೇ ಆದಂಥ ಒಂದು ಗುಣವನ್ನು ಕಾದುಕೊಳ್ಳುವ ಶಕ್ತಿ ಇದೆ, ನಮ್ಮ ಬಹುಸಂಖ್ಯಾತರ ಆತ್ಮನಂಬಿಕೆ ಇದೆ. ಹಾಗಾಗಿ ಅದಕ್ಕಿಂತ ಎಲ್ಲದಕ್ಕಿಂತ ಮುಖ್ಯವಾದದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಒಂದು ಕೊಟ್ಟಂಥ ಸಾಂವಿಧಾನಿಕವಾದಂಥ ಒಂದು ನೆಲೆ ಇದೆ. ಹಾಗಾಗಿ ಇವರ ಎಲ್ಲ ಷಡ್ಯಂತ್ರಗಳು ನಿಧಾನವಾಗಿ ಅದು ಜನರೆದುರು ಬೆತ್ತಲುಗೊಳ್ತಾ ಇದೆ. ಎರಡು ಸಾವಿರದ ಎಂಟರ ಪ್ರಕರಣದಲ್ಲಿ ಬಹಳ ಮುಖ್ಯವಾಗಿ ಅಜೆಂಡಾ ಹೊಂದಿತ್ತು ಕಾಂಗ್ರೆಸ್ಸು ಏನನ್ನ ಅಂತಂದರೆ, ಗುಜರಾತಿನ ಬಹಳ ಮುಖ್ಯ ಪ್ರಸಿದ್ಧವಾದಂಥ, ಜನಪ್ರಿಯವಾದಂಥ ಮತ್ತು ಅಭಿವೃದ್ಧಿಗೆ ಇನ್ನೊಂದು ಹೆಸರು ಅನ್ನುವ ರೀತಿಯಲ್ಲಿ ಏನು ಕಾಣಿಸ್ಕೊಂಡ್ರಲ್ಲ ಮೋದಿಯವರು, ನರೇಂದ್ರ ಮೋದಿಯವರು, ಅವರ ಹೆಸರಿಗೆ ಮಸಿ ಬಳಿಯುವ ಮತ್ತು ಹಿಂದುತ್ವದ ಒಂದು ಪ್ರತಿಭಾ ಪ್ರತಿಪಾದನೆಗೆ ನಿಧಾನವಾಗಿ ಈ ದೇಶ ಸ್ಪಂದಿಸ್ತಾ ಇರುವಂಥ ಸಂಕ್ರಮಣ ಕಾಲ ಅದು. ಆ ಸಂಕ್ರಮಣ ಕಾಲದಲ್ಲಿ ಹಿಂದೂ ಭಯೋತ್ಪಾದಕತೆ ಅನ್ನುವಂಥ ಒಂದು ಶಬ್ದವನ್ನು ಹುಟ್ಟು ಹಾಕಿ ಒಬ್ಬರೋ ಇಬ್ಬರೋ ಈ ಸಾಧು ಸಾಧು ಸಂತರು ಮತ್ತು ಹಿಂದೂ ಮುಖಂಡರು, ಹಿಂದೂ ಹಿಂದುತ್ವದ ಪ್ರತಿಪಾದಕರು, ಸನಾತನಿಗಳು ಇವರನ್ನ ಈ ಬಾಂಬ್ ಸ್ಫೋಟದಲ್ಲಿ ಸಿಲುಕಿಸಿ ಅವರಿಗೆ ಒಂದು ಶಿಕ್ಷೆ ಆದರೆ ನಮ್ಮ ಆಸೆ ಈಡೇರ್ತದೆ, ನಮ್ಮ ಷಡ್ಯಂತ್ರ ಫಲಕಾರಿಯಾಗ್ತದೆ. ಆವಾಗ ನಡೆಯುವ ಮುಂದೆ ನಡೆಯಬಹುದಾದಂಥ ಎಲ್ಲ ಬಲ ಭಯೋತ್ಪಾದಕ ಚಟುವಟಿಕೆಗಳನ್ನು ಕೂಡ ಈ ಕೇಸರಿ ಭಯೋತ್ಪಾದಕತೆ, ಹಿಂದೂ ಭಯೋತ್ಪಾದಕತೆ ಅನ್ನುವ ಹೆಸರಿನಲ್ಲಿ ಫಿಟ್ ಮಾಡ್ತಾ ಹೋಗಬಹುದು. ಯಾಕೆಂತಂದರೆ ಇದು ನಮ್ಮ ಅಪ್ಪನ ಜಹಗೀರು ಈ ಭಾರತ, ಇದು ಹಿಂದೂ ಅಥವಾ ಇರ್ಬೋದು, ಇನ್ನೊಂದಿರ್ಬೋದು, ಬಹುಸಂಸ್ಕೃತಿಯಲ್ಲಿ ಏಕ ಸಂಸ್ಕೃತಿ ಇರ್ಬೋದು, ಅಥವಾ ಪ್ರಪಂಚದಲ್ಲಿ ಇಲ್ಲದೇ ಇದ್ದಂಥ ಒಂದು ವಿಶೇಷವಾದ ವಿಶಿಷ್ಟವಾದ ಮಾನವೀಯ ಗುಣಧರ್ಮದ ಮೇಲೆ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಒಂದು ವಾಕ್ಯದ ಮೇಲೆ ನಿಂತಂಥ ದೇಶ ಯಾವುದಾದ್ರೂ ಇದ್ದರೆ ಅದು ಭಾರತ ಮಾತ್ರ. ಹಾಗಾಗಿ ಈ ಭಾರತದ ಮೂಲ ಧಾತುವನ್ನೇ ವಿಕೃತಗೊಳಿಸಿದರೆ, ಅದನ್ನು ಬ್ರಿಟಿಷರು, ಸುಲ್ತಾನರು, ಪೋರ್ಚುಗೀಸರು, ಈ ನಮ್ಮ ಮೇಲೆ ದಾಳಿ ಮಾಡಿದಂಥ ಪ್ರತಿಯೊಬ್ಬರು ಕೊನೆಗೂ ಕೈ ಹಾಕಿದ್ದೆಲ್ಲಿ ಅಂತಂದರೆ ಭಾರತದ ಮೂಲ ಸಂಸ್ಕೃತಿಯ ಧಾತುವನ್ನು ವಿಕಾರಗೊಳಿಸುವಂಥ ಕೆಲಸವನ್ನು ಮಾಡಬೇಕು ಅಂತ. ಅದರಲ್ಲಿ ಅತ್ಯಂತ ಯಶಸ್ವಿಯಾದವರು ಬ್ರಿಟಿಷರು. ನಮ್ಮ ಗುರುಕುಲ ಪದ್ಧತಿಯನ್ನು, ನಮ್ಮ ನಂಬಿಕೆಯ ನೆಲೆಗಳನ್ನು, ನಮ್ಮ ಇಡೀಯದಾದಂಥ ಆರ್ಥಿಕತೆಯನ್ನು, ನಮ್ಮ ಇಡೀಯದಾದಂಥ ಒಂದು ಸಮೃದ್ಧವಾದ ರಾಜಕೀಯ ಪ್ರಜ್ಞೆಯನ್ನು ಅವರು ಗುಲಾಮಗಿರಿಗೆ ತಳ್ಳಿದ್ದಷ್ಟೇ ಅಲ್ಲ, ನಮ್ಮನ್ನು ಇಂಗ್ಲೆಂಡಿನ ಗುಲಾಮರಾಗಿ ಇವತ್ತಿಗೂ ಬದುಕುವ ಹಾಗೆ ನಮ್ಮ ಡಿ ಎನ್ ಎಯನ್ನೇ ಚೇಂಜ್ ಮಾಡಿದರು. ಅದೇ ಕೆಲಸವನ್ನು ಸ್ವತಂತ್ರ ಭಾರತದಲ್ಲಿ ಮಾಡಲಿಕ್ಕೆ ಹೊರಟವರು ಕಾಂಗ್ರೆಸ್ಸಿಗರು. ಅದಕ್ಕೆ ಬಹಳ ದೊಡ್ಡ ಉದಾಹರಣೆ ಈ ಎರಡು ಸಾವಿರದ ಎಂಟರ ಪ ಇದೆ ಮಾಲೆಗಾವಿನ ಪ್ರಕರಣ. ಮುಂಬೈನಿಂದ ಇನ್ನೂರು ಕಿಲೋಮೀಟರ್ ದೂರದಲ್ಲಿದೆ ಮಾಲೆಗಾಂವ್. ಅಲ್ಲಿ ಮುಸ್ಲಿಂ ಸಮುದಾಯದ ಬಾಹುಳ್ಯ ಇದೆ. ಅಲ್ಲೇ ಒಂದು ಈ ಬೈಕಿನ ಸ್ಫೋಟದ ಪ್ರಕರಣವನ್ನು ಇಟ್ಕೊಂಡು ಅದಕ್ಕೆ ಹಿಂದೂ ಭಯೋತ್ಪಾದಕತೆ ಅನ್ನುವಂಥ ಒಂದು ಹೆಸರನ್ನು ಇಟ್ಟು ಇಡೀ ಭಾರತದ ಮೇಲೆ ಎರಗಿ ಎರಗಿ ಬರ್ತಾ ಇರುವಂಥ ಈ ಜೆಹಾದಿ ಭಯೋತ್ಪಾದಕರು, ಪಾಕಿಸ್ತಾನದ ಪ ಪ್ರಾಯೋಜಿತ ಭಯೋತ್ಪಾದಕರನ್ನು ಒಂದು ಸೌಮ್ಯವಾದಕ್ಕೆ ತಳ್ಳುವ ಅಥವಾ ಆ ಉಗ್ರವಾದವನ್ನು ಒಂದಿಷ್ಟು ಹಶಪ್ ಮಾಡುವ ಪರ್ಯಾಯವಾದಂಥ ಒಂದು ವ್ಯವಸ್ಥೆಯನ್ನು ಕಟ್ಟಬೇಕು ಅಂತಾದರೆ ಅದು ಯಾವುದು? ಅದು ಹಿಂದೂ ಭಯೋತ್ಪಾದಕತೆ. ಯಾಕೆಂದರೆ ಕಾಂಗ್ರೆಸ್ಸಿನ ಮೂಲ ಆಶಯವೇ ಹಿಂದುತ್ವದ ಸರ್ವನಾಶ, ಹಿಂದುತ್ವವನ್ನು ಅಳಸಿ ಹಾಕುವಂಥದ್ದು. ಈ ಮೂಲಭೂತವಾದಂಥ ಏನು ಪ್ರಾಚೀನ ಭಾರತ ಇದೆ, ಸನಾತನ ಭಾರತ ಇದೆಯಲ್ಲ, ಆ ಸನಾತನದ ಎಲ್ಲ ಹೆಜ್ಜೆ ಗುರುತುಗಳನ್ನು ಅಳಿಸಿ ಹಾಕಬೇಕು ಅಂತ ಟೊಂಕ ಕಟ್ಟಿದ ಪಕ್ಷವೇ ಕಾಂಗ್ರೆಸ್. ಅದರ ಒಂದು ಬಹಳ ದೊಡ್ಡ ಷಡ್ಯಂತ್ರದ ಒಂದು ರೂಪ ಸ್ವರೂಪ ಇದ್ದರೆ ಅದು ಮಾಲೆಗಾವಿನ ಪ್ರಕರಣ. ಅಲ್ಲಿ sadhvi pragya thakur ಅವರನ್ನು ಸಿಲುಕಿಸುವ ಮೂಲಕ ಸಾಧು ಸಂತ ಪರಂಪರೆಯನ್ನೂ ಕೂಡ ಶಂಕಿಸುವ ಮಟ್ಟಕ್ಕೆ ಭಯೋತ್ಪಾದಕತೆಯಲ್ಲಿ ಪಾಲ್ಗೊಂಡಿದೆಯೇ ಅನ್ನುವ ಪ್ರಶ್ನೆಯನ್ನು ಹುಟ್ಟುಹಾಕುವ ಮಟ್ಟಕ್ಕೆ ಮಾಲೆಗಾಂವ್ ಪ್ರಕರಣವನ್ನು ಕಾಂಗ್ರೆಸ್ ತಂದು ನಿಲ್ಲಿಸಿತು.
ಅದರ ಅದರ ಇಡೀದನ್ನು ನೀವು ಅರ್ಥ ಮಾಡಿಕೊಂಡಾಗ್ಲೇ ಆಪರೇಷನ್ ಸಿಂಧೂರದ ಚರ್ಚೆ ನಡೀತಾ ಇರುವಾಗ ಚಿದಂಬರ್ನಂಥ ಹಿರಿಯ ನಾಯಕರು ಕೂಡ ಭಯೋತ್ಪಾದಕರು ಪಾಕಿಸ್ತಾನದವರು ಅನ್ನೋದಕ್ಕೆ ನಿಮ್ಮ ಹತ್ರ ಸಾಕ್ಷ್ಯ ಏನಿದೆ ಅಂತ ಕೇಳಿದ್ದು. ಇದರ ಇಡೀದಾದಂಥ ನೀವು ಕೆದಕ್ತಾ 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 ಹೋದರೆ ನಿಮಗೆ ಮಾಲೆಗಾವಿನ ಪ್ರಕರಣದ ಹಿಂದೆ ಇಡೀ ಭಾರತೀಯತೆಯನ್ನ, ಈ ಭರತ ಸಂಸ್ಕೃತಿಯನ್ನ, ಈ ಅಖಂಡ ಭಾರತದ ಸನಾತನ ಧರ್ಮವನ್ನ ಮುಗಿಸುವ ಒಂದು ದೊಡ್ಡ ಷಡ್ಯಂತ್ರದ ಆವುಟ ನಿಮಗೆ ಅದರ ಬೀಜಾಂಕುರ ಅಲ್ಲೇ ಕಾಣುತ್ತೆ. ಹಾಗಾಗೇನೆ ಬಿ ಜೆ ಪಿ ಹೇಳಿತು ಅಂತಲ್ಲ, ಮಹಾರಾಷ್ಟ್ರದ ಕೋರ್ಟು ನಿನ್ನೆ ಕೊಟ್ಟಂಥ ತೀರ್ಪೇನಿದೆಯಲ್ಲ, ಇದು ಒಂದು ಐತಿಹಾಸಿಕ ತೀರ್ಪು ಅಂತ ಉದ್ಗರಿಸಿದ್ರ ಹಿಂದೆ ಈ ಸತ್ಯ ಅಡಗಿದೆ ಅಂತ. ಏನಕ್ಕೇನ ಈ ದೇಶದಲ್ಲಿ ಹಿಂದೂ ಭಯೋತ್ಪಾದಕತೆ, ಕೇಸರಿ ಭಯೋತ್ಪಾದಕತೆ ನಡೀತಾ ಇದೆ ಅನ್ನೋದನ್ನ ವಿಶ್ವದ ಎದುರು ಪ್ರೂವ್ ಮಾಡಲಿಕ್ಕೆ ಹೊರಟಿತ್ತು ಕಾಂಗ್ರೆಸ್ಸು. ಇವತ್ತು ವಿಶ್ವವನ್ನು ತೀವ್ರವಾಗಿ ಕಾಡ್ತಾ ಇರುವಂಥದ್ದೇನು? ಮುಸ್ಲಿಂ ಭಯೋತ್ಪಾದಕತೆ, ಜೆಹಾದಿ ಚಟುವಟಿಕೆ. ಇಡೀ ಪ್ರಪಂಚವನ್ನು ತಮ್ಮ ಬಾಹುಗಳಿಗೆ ತೆಗೆದುಕೊಳ್ಬೇಕು ಅನ್ನುವ ಹಿನ್ನೆಲೆಯಲ್ಲಿ ರಕ್ತಕ್ರಾಂತಿಗೆ ಮುಂದಾದಂಥ ಒಂದು ಜೆಹಾದಿ ಚಟುವಟಿಕೆ ಏನಿದೆ, ಅದರ ಪರ್ಯಾಯವಾಗಿ ಭಾರತದಲ್ಲಿ ಹಿಂದೂ ಭಯೋತ್ಪಾದಕತೆ ಅನ್ನುವಂಥ ಒಂದು ನೆಲೆಯನ್ನು ಸೃಷ್ಟಿಸುವ ಆರ್ಟಿಫಿಷಿಯಲ್ ಆದಂಥ ಒಂದು ತಯಾರಿ, ಕೃತ್ರಿಮವಾದಂಥ ಒಂದು ತಯಾರಿ, ಷಡ್ಯಂತ್ರದ ಒಂದು ತಯಾರಿ, ಅದರ ಇಡೀ ಲಾಭವನ್ನು ಪೊಲಿಟಿಕಲಿ ಪಡ್ಕೊಳ್ಬೇಕು ಅನ್ನುವಂಥ ಒಂದು ದೂರದರ್ಶಿತ್ವದಲ್ಲಿ ಹೊರಟಂಥ ಈ ಕಾಂಗ್ರೆಸ್ಸಿನ ದುರ್ಬುದ್ಧಿ ಇವತ್ತು ಜನರ ಎದುರು ಬೆತ್ತಲಾಗಿದೆ. ಸಂಪೂರ್ಣವಾಗಿ ನ್ಯಾಯಾಂಗ ಅವರ ಛದ್ಮವೇಷವನ್ನು ಕಳಚಿ ಬಿಸಾಡಿದೆ. ರಾಜಕೀಯ ಕಾರಣಕ್ಕಾಗಿ, ಅಧಿಕಾರದ ರಾಜಕಾರಣಕ್ಕಾಗಿ ಯಾವ್ಯಾವುದೋ ದಾರಿಯಲ್ಲಿ ಬರಬೇಡಿ, ಆ ದಾರಿಯನ್ನು ನಾವು ಒಪ್ಪುವ ಸ್ಥಿತಿಯಲ್ಲಿಲ್ಲ. ನಮಗೆ ನ್ಯಾಯ ನ್ಯಾಯಸಮ್ಮತವಾದಂಥ ಸಾಕ್ಷಿ ಬೇಕು, ಅದನ್ನು ಒಂದು ವಿಶ್ವಾಸದ ನೆಲೆಯಲ್ಲಿ ಒಪ್ಪಿಕೊಳ್ಳುವಾಗ ಅಂತ ಸಾಕ್ಷಿ ಬೇಕು. ಊಹಾಪೋಹ ಆರೋಪಗಳನ್ನು ಒಪ್ಪಲಿಕ್ಕೆ ನ್ಯಾಯಾಂಗ ಸಿದ್ಧವಾಗಿಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ನಿನ್ನೆ ಮಹಾರಾಷ್ಟ್ರ ಹೈ ಹೈಕೋರ್ಟ್ ಹೇಳಿದೆ. ಹಾಗಾಗಿ ಈ ಪ್ರಜ್ಞಾ, ಸಾಧ್ವಿ ಪ್ರಜ್ಞಾ ಅವರ ಪ್ರಕರಣ, ಮಾಲೆಗಾವಿನ ಸ್ಫೋಟದ ಪ್ರಕರಣ ಕೊನೆಗೂ ಭಾರತೀಯ ಸಾತ್ವಿಕ ಪರಂಪರೆಯನ್ನೇ ತಿಳಿದಿದೆ. ಸರ್ವೇ ಜನ ಸುಖಿನೋ ಭವಂತು ಅನ್ನುವ ನಮ್ಮ ಹಿಂದೂ ಧರ್ಮದ ಒಂದು ಬೀಜ ಮಂತ್ರವನ್ನು ಎತ್ತಿ ಹಿಡಿದಿದೆ. ಹಿಂದೂ ಧರ್ಮ ಅದರ ನೆಲೆಯಲ್ಲಿ ಬಂದಂಥ, ಅದನ್ನು ಆಚರಣೆಯನ್ನಾಗಿ ಸ್ವೀಕರಿಸಿದಂಥ, ಆ ಒಂದು ನೆಲೆಯಲ್ಲಿ ಸಾಧು ಸಂತರಾಗಿ ಪರಿವರ್ತನೆಗೊಂಡಂಥ ಯಾವುದೇ ವ್ಯಕ್ತಿಯೂ ಕೂಡ ಭಯೋತ್ಪಾದಕತೆಯಂಥ ಅಮಾನುಷವಾದಂಥ ಹೆಜ್ಜೆಯನ್ನು ಇಡಲಾರರು, ಇಡುವುದಿಲ್ಲ, ಇಡಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಒಂದು ಪರಮ ಸತ್ಯವನ್ನು ಈ ಪ್ರಕರಣ ಹೊರಹಾಕಿದೆ. ಆ ಕಾರಣಕ್ಕಾಗಿ ನಿಮ್ಮೊಟ್ಟಿಗೆ ನಾನು ಮಾತಾಡಬೇಕಾಯ್ತು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿಯೂ ನಮ್ಮೊಟ್ಟಿಗೆ ಸಹಕರಿಸಿ, ಅದರ ಜೊತೆಗೆ ಭಾವನಾತ್ಮಕವಾಗಿ ಮತ್ತು ನಮ್ಮ ಏನು ಒಂದು ಸಮಾಜದ ಪರಿವರ್ತನೆಯ ಈ ಮಹಾಕ್ರಾಂತಿಯಲ್ಲಿ ನಾವೇನು ಒಂದು ಅಳಿಲು ಸೇವೆ ಮಾಡಲಿಕ್ಕೆ ಹೊರಟಿದ್ದೇವೆ, ಅದಕ್ಕೆ ನೀವು ಪ್ರೋತ್ಸಾಹಿಸ್ತೀರಿ ಅನ್ನುವ ನಂಬಿಕೆಯಿಂದ ಇವತ್ತಿನ ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.